ತಂದೆ ತಾಯಿಗಳು ಈ ಸಿನಿಮಾ ನೋಡಿ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಹೇಳ್ತೀನಿ, ಪ್ರೇಮಿಗಳ ಗಮನಕ್ಕೆ ಇದು ಬೇಕೇ ಬೇಕು. ನೀವು ಪ್ರೀತಿ ಮಾಡಿದ್ರೆ ಮದುವೆ ಮಾಡ್ಕೊಳ್ಳಂಗಿರ್ಬೇಕು. ಅಂದರೆ ರಿಲೇಷನ್ಶಿಪ್ಪಲ್ಲಿ ಇರಿ, ಇಲ್ವಾ ಆಗಲ್ವಾ ಮಾಡಬೇಡಿ. ದಯವಿಟ್ಟು ತಂದೆ ತಾಯಿ ಕಣ್ಣೀರು ಕೊಡಬೇಡಿ. ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ನಿಜ ತಾನೇ ಹೇಳ್ತಾ ಇರೋದು ನಾನು, ಸತ್ಯ ಇದೆ ಮಾತಲ್ಲಿ. ಇಂಥ ಸಿನಿಮಾ ಬೇಕು, ಪ್ರೇಮಿಗಳ ಗಮನಕ್ಕೆ ಬೇಕು. ದಯವಿಟ್ಟು ಥಿಯೇಟರ್ ಹೋಗಿ ನೋಡಿ ಸರ್, ನೋಡಿ. ಅವಾಗಲಾದ್ರೂ ನಿಮಗೆ ಬುದ್ಧಿ ಬರುತ್ತೆ. ಅವಾಗ ಲವ್ ಮಾಡೋದು ಹೆಂಗೆ, ಲವ್ ಮಾಡಿದ್ರೆ ಮದುವೆ ಮಾಡ್ಕೋಬೇಕಾ ಬೇಡ ಅಂತ ತಂದೆ ತಾಯಿ ಹತ್ರ ಡಿಸ್ಕಷನ್ ಮಾಡಬೇಕು. ಅವಾಗಲೇ ಅರಿವಾಗೋದು ನಿಮಗೆ. ದಯವಿಟ್ಟು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ, ತಪ್ಪಿದ್ರೆ ಕ್ಷಮಿಸಿ.
ಅಲ್ಲ ಬ್ರೋ, ನೀವು ಪ್ರಿಫರ್ ಮಾಡ್ತೀರಾ ಲಿವಿಂಗ್?
ಹೇಳ್ತೀನಿ, ನಾನು ಮದುವೆ ಮಾಡ್ಕೊಳ್ಳಂಗಿದ್ರೆ ಅವಳನ್ನ ಲವ್ ಮಾಡ್ತೀನಿ, ಅವ್ರ ತಂದೆ ತಾಯಿನ ಒಪ್ಪಿಸ್ತೀನಿ.
ಲವ್ ವಿಚಾರ ಕೇಳ್ತಿಲ್ಲ, ನೀವು ಪ್ರಿಫರ್ ಮಾಡ್ತೀರಾ ಲಿವಿಂಗ್ ಅಲ್ಲಿ ಇರಕ್ಕೆ?
ಏ ಇಲ್ಲ ಸರ್, ಅಂಥದ್ದೆಲ್ಲ ಏನಕ್ಕೆ ಬೇಕು ಸರ್ ನಮಗೆ? ಈ ರಿಲೇಶನ್ಶಿಪ್ಪಲ್ಲಿ ತೋರಿಸಿದಾರಲ್ವ ಸಿನಿಮಾದಲ್ಲಿ, ಕೊನೆಗೆ ಅವ್ಳು ಸತ್ಲಲ್ವಾ? ಅವಳ ತಂಗಿ ಮದುವೆ ಯಾರು ಮಾಡ್ತಾರೆ? ಅವ್ರ ತಂದೆ ತಾಯಿಗೆ ಏನು ಬೆಲೆ ಆಯ್ತಾ? ಯಾರ್ಯಾರನ್ನೋ ಯಾರ್ಯಾರನ್ನೋ ಫ್ರೆಂಡ್ಸ್ ಮಾಡ್ಕೊಂಡು ಈ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ತೋರಿಸಿದಾರೆ ಅಂದ್ರೆ ಅದು ನಿಜಕ್ಕೂ ಗ್ರೇಟ್. ಹ್ಯಾಟ್ಸಪ್ ಪ್ರೊಡ್ಯೂಸರ್ಗೆ, ಹ್ಯಾಟ್ಸಪ್ ಸುಬ್ಬು ಸರ್ಗೆ, ಹ್ಯಾಟ್ಸಪ್. ಇಂಥ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದಾರಲ್ಲ ವಿಲನ್ ರೋಲ್, ಅವ್ರಿಗೆ ಹ್ಯಾಟ್ಸಪ್. ನಿಜಕ್ಕೂ ಇಂಥ ಕನ್ನಡ ಇಂಡಸ್ಟ್ರಿಗೆ ಸಿನಿಮಾ ಬೇಕು. ಒಂದೊಂದಲ್ಲ ಒಂದೊಂದಲ್ಲ, ಕನ್ನಡ ಇಂಡಸ್ಟ್ರಿ ಇಂಥ ಸಿನಿಮಾನೇ ಇಲ್ಲ.